ನಮಸ್ಕಾರ, GK Manjunath. ಸ್ನೇಹಿತರೆ, ಈಗಾಗಲೇ ರಾಜ್ಯದಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ಊರೂರಲ್ಲಿ ಹಲವಾರು ರೀತಿಯಾದಂಥ ಚರ್ಚೆಗಳು, ವಿಶೇಷವಾದ ಚರ್ಚೆಗಳು, ವಿಶೇಷವಾದಂಥ ಬೆಳವಣಿಗೆಗಳನ್ನು ತರ್ತಾ ಇದ್ದೀನಿ. ರಾಜಕೀಯದ ಕುರಿತಾಗಿ, RSS ಕುರಿತಾಗಿ, ಕಾಂಗ್ರೆಸ್ ಪಕ್ಷದ ಕುರಿತಾಗಿ, BJP ಮುಖಂಡರ ಕುರಿತಾಗಿ ಹಲವು ಚರ್ಚೆಗಳು ತುಂಬಾ ರಾಜ್ಯದಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ಸ್ನೇಹಿತರೆ, ಈ ಕುರಿತಾಗಿ ಹಲವಾರು ರೀತಿಯಾದಂಥದ್ದು ಈ ಒಂದು ತಿಂಗಳು ಅಥವಾ ಈ ಸ್ವಲ್ಪ ದಿನದ ಹಿಂದೆಯೇ ಧರ್ಮಸ್ಥಳದ ವಿಚಾರವಾಗಿ ತುಂಬಾ ಒಂದು ಚರ್ಚೆಗೆ ಕಾರಣವಾಗಿತ್ತು. ಅದು ಈಗ ಯಾಕೆ ಕಡಿಮೆ ಆಗಿದೆ ಅಥವಾ ಯಾಕೆ ಆಗ್ತಾ ಇಲ್ಲ ಅಂತ ನಾನು ಆ ವಿಷಯದ ಬಗ್ಗೆ ನಾನು ವ್ಯಕ್ತಪಡಿಸ್ತಾ ಇಲ್ಲ ಸ್ನೇಹಿತರೆ. ಆದರೆ ಒಂದು ಹೆಣ್ಣು ಮಗಳಿಗೆ ಮತ್ತು ಒಂದು ಕುಟುಂಬಕ್ಕೆ ಯಾವ ರೀತಿಯಾಗಿ ಹಾನಿಯಾಗಿತ್ತು ಅಥವಾ ಯಾವ ರೀತಿಯಾಗಿ ಸಮಸ್ಯೆಗಳ ಆಗಿತ್ತು ಅನ್ನೋದು ಕುರಿತಾಗಿ, ಅಂದರೆ ಸೌಜನ್ಯದ ವಿಚಾರದಲ್ಲಿ ನಡೆದಿರುವಂಥ ರಾಜಕೀಯ ಆಗಿರ್ಬೋದು ಅಥವಾ ನ್ಯಾಯ ಕೊಡಿಸ್ತಾ ಇರುವಂಥ ನೇಯತ್ತಿನ ಹೋರಾಟಗಾರರು ಆಗಿರ್ಬೋದು ಅಥವಾ ಸಂಘಟಕರಾಗಿರ್ಬೋದು ಅಥವಾ ಸಂಘಟನಕಾರ ಅಧ್ಯಕ್ಷಗಳಾಗಿರ್ಬೋದು. ಸ್ನೇಹಿತರೆ, ಇವತ್ತಿನ ವಿಚಾರ ಮತ್ತು ಈ ಸಮಯದ ವಿಚಾರ ಮತ್ತು ಈಗಿನ ವಿಚಾರ ಮತ್ತು ಈ ವಾರದಲ್ಲಿ ನಡೀತಾ ಇರುವ ವಿಚಾರ ಅಂದರೆ, ಸೌಜನ್ಯ ಕೇಸ್ದಲ್ಲಿ ನಾವು ರಾಜಕೀಯ ಮಾಡ್ಬೋದು ಅಥವಾ ಸೌಜನ್ಯ ಕೇಸ್ದಲ್ಲಿ ನಾನು ದೊಡ್ಡವರು ಆಗ್ಬೋದು ಅಂತ ಕೆಲವರಿದ್ದರು, ಅಥವಾ ಸೌಜನ್ಯ ಕೇಸದಲ್ಲಿ ನಾವು ಖಂಡಿತವಾಗ್ಲೂ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅನ್ನೋ ಹೋರಾಟಗಾರರು ಇದ್ದರು. ಆದರೆ ಈ ಕುರಿತಾಗಿಯೇ ಅದೇ ರೀತಿಯಾದಂಥದ್ದು, ಆದರೆ ಯಾವ ರೀತಿಯಾಗಿ ಇನ್ನೊಂದು ಹೆಣ್ಣು ಮಗಳಿಗೆ ಸಮಸ್ಯೆ ಆಗಿದೆ, ಜೀವ ಹೋಗಿದೆ, ಕುಟುಂಬ ಬೀದಿಗೆ ಬಂದಿದೆ ಅನ್ನೋ ಕುರಿತಾಗಿ ಏಕೈಕ ಒಬ್ಬರು ಉತ್ತರ ಕರ್ನಾಟಕದಲ್ಲಿ ಒಬ್ಬ ಏಕೈಕವಾಗಿ ಅದು ಮಾಧ್ಯಮದ ಮುಂದೆ ಮತ್ತು ಕುಟುಂಬಕ್ಕೆ ಹೋಗಿ ಭೇಟಿ ಕೊಟ್ಟಂಥ ಇಲ್ಲಿ ನಡೆದಿರುವಂಥ ಘಟನೆಗೆ ಯಾರಪ್ಪ ಅಂದ್ರೆ ಅದು ಶ್ಯಾಮರಾವ್ ಘಾಟ್ಗೆ ಅವರು. ಅಂದರೆ DSSನ ರಾಜ್ಯ ಸಂಚಾಲಕರಾಗಿ ನೂತನವಾಗಿ ಆಯ್ಕೆಯಾಗಿದ್ದರು. ಸೊ ಅವರು ಇವತ್ತು ಒಂದು ವಿಷಯದ ಬಗ್ಗೆ ಚರ್ಚೆ ಆಗಿತ್ತು. ಆದರೆ ಈ ವಿಷಯನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಶ್ಯಾಮರಾವ್ ಘಾಟ್ಗೆ ಅವರು ನಾನು ತಮ್ಮ ಮುಂದೆ ವ್ಯಕ್ತಪಡಿಸೋ ವಿಚಾರ ಏನಂದರೆ, ಈ ಹಿಂದೆ ಅಂದರೆ ಒಂದು ವಾರ ಆಗಿರ್ಬೋದು, ಒಂದು 2-3 ದಿನದಲ್ಲಿನೇ, ಅಂದರೆ 14ನೇ ತಾರೀಕಕ್ಕೆ ಆ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ಒಂದು ಪುಟ್ಟ ಗ್ರಾಮದಲ್ಲಿ, ಅಂದರೆ ಮುದ್ದೇಬಿಹಾಳ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ 8ನೇ ತರಗತಿ ಓದ್ತಾ ಇರುವ ವಿದ್ಯಾರ್ಥಿನಿ, 8ನೇ ತರಗತಿ ಓದ್ತಾ ಇರುವ ವಿದ್ಯಾರ್ಥಿನಿ ಇವತ್ತು ರೇಪ್ ಆಗಿ ಸಾವನ್ನಪ್ಪಿ ಗಿಡಕ್ಕೆ ನೇಲು ಹಾಕ್ತಾರಂದರೆ, ಇದ್ರ ಬಗ್ಗೆ ತಾವುಗಳು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಕರುಣೆ ತೋರಿಸಿರೋ ಥರ ಸ್ಟೇಟಸಲ್ಲಿ ಇಟ್ಕೊಳ್ಳೋದು, ಫೇಸ್ಬುಕ್ಕಲ್ಲಿ ಹಾಕ್ಕೊಳ್ಳೋದು, ಫೇಸ್ಬುಕ್ಕಲ್ಲಿ ಮಾತಾಡೋದು, ಫೇಸ್ಬುಕ್ಕಲ್ಲಿ ಧ್ವನಿ ಎತ್ತೋದು.
ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ? ಆ ಕುಟುಂಬಕ್ಕೆ ಮುಂದೆ ಹೋಗಿ ಏನಾದರೂ ಮಾತಾಡಿದ್ರ? ಕೆಲವೊಬ್ಬರು ಮಾತಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದಾರ, ಸಂಬಂಧಪಟ್ಟ ರಾಜಕಾರಣಿ ಆ ತಾಲೂಕು ಆ ಜಿಲ್ಲೆಯಲ್ಲಿರುವಂಥವ್ರಿಗೆ ಮಾತನಾಡಿದಾರ, ಯಾಕೆ ಈ ಥರ ಘಟನೆ ನಡೀತು ಅಂತ. ಇವತ್ತು ಫೇಸ್ಬುಕ್ಕು, ವಾಟ್ಸಪ್ಪು, ನಿಮ್ಮ ಇನ್ಸ್ಟಾಗ್ರಾಮ್ಗೆ ಮಾತ್ರ ಫೋಟೋ ಸ್ಟೇಟಸ್ಗೆ ಮೀಸಲಾಯಿತು. ಭಾವಪೂರ್ವಕ ಶ್ರದ್ಧಾಂಜಲಿ, ಮತ್ತೆ ಮತ್ತೆ ಹುಟ್ಟಿ ಬಾ ತಂಗಿ ಅನ್ನೋದು ಮಾತ್ರ ಕರುಣೆ ಆಯ್ತಲ್ಲ. ಆ ಕುಟುಂಬಸ್ಥರ ಪರಿಸ್ಥಿತಿ ಏನಾಗಿತ್ತು? ಆ ಕುಟುಂಬದ ಪರಿಸ್ಥಿತಿ ಏನಾಗಿತ್ತು ಸ್ನೇಹಿತರೆ? ಈ ಕುರಿತಾಗಿಯೇ ಏನು ಕೆಲವು ದಿನಗಳ ಹಿಂದೆಯೇ ನೂತನವಾಗಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಶ್ಯಾಮರಾವ್ ಘಾಟ್ಗೆ ಅವರು, DSSನ ಆ ನಾಗವಾರ ಬಣದ ರಾಜ್ಯ ಸಂಚಾಲಕರು, ನೇರವಾಗಿಯೇ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಅಧಿಕಾರಿಗಳನ್ನು ಅಲ್ಲಿಗೆ ಆ ಸ್ಥಳಕ್ಕೆ ಉಳಿಸಿ ಮಾತನಾಡಿಸಿ ನೇರವಾಗಿ ಈ ಕುಟುಂಬಕ್ಕೆ ಮತ್ತು ಯಾರೆಲ್ಲ ಈ ಕೃತ್ಯಕ್ಕೆ ಮಣೆ ಹಾಕಿದ್ದಾರೆ ಅವ್ರಿಗೆ ಉಗ್ರವಾದ ಶಿಕ್ಷೆ ಆಗಲಿ ಅಂತ ಹೇಳ್ಬಿಟ್ಟು, ಅದು ಉತ್ತರ ಕರ್ನಾಟಕದಿಂದ ಏಕೈಕ ವ್ಯಕ್ತಿ, ಮಾಧ್ಯಮದ ಮುಂದೆ ಬಂದು ಹೇಳಿರುವಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದರೆ ಅದು ಶ್ಯಾಮರಾವ್ ಘಾಟ್ಗೆ ಅವರು. ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕೆಂದರೆ ಯಾಕೆ ಈ ವಿಷಯದಲ್ಲಿ ಆ ರಾಜಕಾರಣಿಗಳ ಧ್ವನಿ ಎತ್ತಲ್ಲ? ಯಾಕೆ ರಾಜಕಾರಣಿಗಳಿಗೆ ಗೊತ್ತಿಲ್ವಾ? ಯಾಕೆ ರಾಜಕೀಯ ಮಾಡ್ಕೊ ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಶ್ಯಾಮರಾವ್ ಘಾಟ್ಗೆ ಅವರು ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಯಾವುದು ಪಕ್ಷ ಪಾತ ಇಲ್ಲದ ಜಾತಿ ಪಂಥ ಮರೆತು ಇವತ್ತು ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ದಲಿತರಿಗೆ ನ್ಯಾಯ ಸಿಗಬೇಕು ಅನ್ನೋ ಕುರಿತಾಗಿ ಕುಟುಂಬಕ್ಕೆ ನೇರವಾಗಿ ಭೇಟಿ ಕೊಟ್ಟು ವಿಚಾರಿಸಿ ಉಗ್ರವಾದ ಶಿಕ್ಷೆ ಆಗಬೇಕಂತ ಹೇಳಿದ್ರು. ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಬಾಸುನಿ ಅನ್ನುವ ಒಂದು ಊರಲ್ಲಿ ಆ ಹೆಣ್ಣು ಮಗುವಿಗೆ ನ್ಯಾಯ ಆಗುತ್ತೆ. ಯಾಕೆಂದರೆ ಸೌಜನ್ಯ ವಿಚಾರದಲ್ಲಿ ಎಲ್ಲರೂ ಧ್ವನಿ ಎತ್ತೋದು, ಈ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆ ಧ್ವನಿ ಎತ್ತಲ್ಲ ಅಂದರೆ ಯಾಕೆ? ಎಲ್ಲರೂ ಇದ್ರ ಪರ ಧ್ವನಿ ಎತ್ತರಿ ಅಲ್ಲ. ಇಂಥ ಒಂದು ಆಗ್ತಾ ಇರುವ ಘಟನೆಗಳು, ಗೊತ್ತಿಲ್ಲದೆ ಆಗ್ತಾ ಇರುವ ಘಟನೆಗಳು, ಅದಕ್ಕಂತಾನೆ ಈಗ ಈ ಇಂಥ ಘಟನೆಗಳಿಗೇನೆ ಆ ನ್ಯಾಯ ಸಿಗಬೇಕು, ಇಂಥವ್ರಿಗೆ ಉತ್ತರ ಸಿಗಬೇಕು, ಇಂಥವ್ರಿಗೆ ಮಾಡಿದವ್ರಿಗೆ, ಇಂಥ ಕೆಟ್ಟ ಕೃತ್ಯ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕಂತಲೇ ಹಠ ತೊಟ್ಟು ಇವತ್ತು ರಾಜ್ಯ ಸಂಚಾಲಕರಾಗಿ ನಮ್ಮ ಮುಂದೆ, ರಾಜ್ಯದ ಮುಂದೆ, ಇಡೀ ಜಿಲ್ಲೆಗಳ ಮುಂದೆ ಶ್ಯಾಮರಾವ್ ಘಾಟ್ಗೆ ಅವರು ಬಂದಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಯಾವ ಒಬ್ಬ ಸಂಘಟಕಾರನು ಸುಮ್ಮನೆ ಒಬ್ಬ ನಾನು ಅಧ್ಯಕ್ಷ, ನಾನು ತಾಲೂಕು ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ ಹೇಳೋದಕ್ಕಿಂತ ಕೆಲಸಗಳನ್ನು ಮಾಡಿ ಹೋಗಿ ಇವತ್ತು ಮಾಧ್ಯಮದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಅಲ್ಲಿ ಕರೆದು ಸುಮಾರು ಅವರ ವಿಚಾರ ವೇದನೆಗಳನ್ನು ತುಂಬಾ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಯಾಕೆಂದರೆ ಭಾಳ ಖುಷಿಯಾಗುತ್ತೆ ಇಂಥ ವ್ಯಕ್ತಿಗಳು ಸಿಗೋದು. ಇವರೆಲ್ಲ ಇರೋದ್ರಿಂದನೇ ಎಲ್ಲೋ ಒಂದು ಕಡೆ ಭಯ ಇರುತ್ತೆ, ಎಲ್ಲೋ ಒಂದು ಕಡೆ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳಿಗೆ ಭಯ ಇರುತ್ತೆ, ಎಲ್ಲೋ ಲಂಚ ತಿನ್ನುವಂಥ ಅಧಿಕಾರಿಗಳಿಗೆ ಭಯ ಇರುತ್ತೆ ಇಂಥವರು ಮುಖಂಡರು ಮುಂದೆ ಬಂದಾಗ. ಯಾಕಂದರೆ ಅಂಥ ಗುಣ ಇದ್ದವರು ಇವರು ಶ್ಯಾಮರಾವ್ ಘಾಟ್ಗೆ ಅವರು. ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಜಮಖಂಡಿ ತಾಲೂಕಿನಲ್ಲಿನೇ ಇರುವಂಥವರು ಇದು ಶ್ಯಾಮರಾವ್ ಘಾಟ್ಗೆ ಅವರು. ಯಾಕಂದರೆ ತುಂಬ ಖುಷಿ ಆಗುತ್ತೆ ಬೇರೆ ವಿಚಾರ ಅಲ್ಲ. ಯಾಕಂದರೆ ಈಗಾಗಲೇ ಪ್ರಕರಣಗಳು ನೋಡ್ತಾ ಇದ್ದಾರೆ, ಹಲವು ಕಡೆ ಎಲ್ಲ ರೇಪ್ಗಳು, ಮರ್ಡರ್ಗಳು ಹೆಣ್ಣು ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಮಾಡ್ತಾ ಇದೆ. ಯಾಕೆ ಡಾಕ್ಟರ್ ನಾಗಲಕ್ಷ್ಮಿ ಅವರಿಗೆ ಕಾಣ್ತಾ ಇಲ್ವಾ? ಎಲ್ಲಿ ಹೋಗಿದ್ದಾರೆ ನೀವು? ಯಾಕೆ ಮುಖಂಡರುಗಳಿಗೆ ಮಾತ್ರ ಕಾಣಬೇಕಾ? ಯಾಕೆ ಆ ಸಮುದಾಯದ ಮುಖಂಡರುಗಳಿಗೆ ನಿಮ್ಗೆ ಕಾಣಬೇಕಾ? ಆ ಜಾತಿ ವರ್ಗದವರಿಗೆ ಮಾತ್ರ ಕಾಣಬೇಕಾ? ಅದು ಎಲ್ರಿಗೂ ಕಾಣಬೇಕು, ಎಲ್ಲರೂ ಧ್ವನಿ ಎತ್ತಬೇಕು. ಹಾಗಾಗಿ ಎಲ್ಲರೂ ಪರ ನಾನಿದ್ದೀನಿ, ಎಲ್ರಿಗೋಸ್ಕರ ನಾನು ಹೋರಾಡ್ತಾ ಇದ್ದೀನಿ ಅನ್ನೋದು ಕುರಿತಾಗಿಯೇ ಇವತ್ತು ಶ್ಯಾಮರಾವ್ ಘಾಟ್ಗೆ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದರು ಜಮಖಂಡಿಯಲ್ಲಿ ಸ್ನೇಹಿತರೆ. ಭಾಳ ದುಃಖ ಆಗುತ್ತೆ. ಯಾಕೆಂದರೆ ಹಗಲು ಹಗಲು ಈ ರೀತಿ ಆಗಿಬಿಟ್ರೆ ಮುಂದೆ ಬದುಕೋದು ಹೇಗೆ ನಾವು? ಅಂದರೆ ಇನ್ನೂ ಕೆಲವೊಬ್ಬರು ಬ್ರಿಟಿಷರ ರಕ್ತದವರು ಇನ್ನೂ ಭೂಮಿ ಮೇಲೆ ಬದುಕಿದ್ದಾರೆ, ಅದು ಭಾರತ ದೇಶದಲ್ಲಿದ್ದಾರೆ. ಅವ್ರು ಯಾರಪ್ಪ ಅಂದರೆ ಈ ರೀತಿ ಕೃತ್ಯ ಮಾಡೋರು. ಏನು ಹೇಳಿ, ಯಾರಪ್ಪ ಅಂದರೆ ಅವರು ಈ ರೀತಿ ಕೃತ್ಯ ಮಾಡೋರು, ಇಂಥವ್ರು ಬದುಕಿದ್ದಾರೆ. ಅಂಥವ್ರನ್ನ ಮಟ್ಟ ಹಾಕಕ್ಕೇನೆ ಇಂಥ ರಾಜ್ಯ ಅಧ್ಯಕ್ಷರು ಶ್ಯಾಮರಾವ್ ಘಾಟ್ಗೆ ಅವರು ಬಂದಿದ್ದಾರೆ. ಅವ್ರಿಗೆಲ್ಲರೂ ನಾವೆಲ್ಲರೂ ಬೆಂಬಲ ಕೂಡ. ಇವರಷ್ಟೇ ಅಂತಲ್ಲ, ರಾಜ್ಯದಲ್ಲಿ ಎಲ್ಲೇ ಇರಲಿ, ದೇಶದಲ್ಲಿ ಎಲ್ಲೇ ಇರಲಿ, ಯಾವ ಮೂಲೆಯಲ್ಲಿ ಇರಲಿ, ಇಂಥ ಅಧ್ಯಕ್ಷರುಗಳನ್ನು ಅಥವಾ ಇಂಥ ವ್ಯಕ್ತಿತ್ವದವ್ರನ್ನ ನಾವು ತಂದರೆ ನಮ್ಮ ಮನೆ ಹೆಣ್ಣು ಮಕ್ಕಳು, ನಿಮ್ಮ ಮನೆ ಹೆಣ್ಣು ಮಕ್ಕಳು, ಎಲ್ಲರೂ ಮನೆ ಹೆಣ್ಣು ಮಕ್ಕಳು ಸಂರಕ್ಷಣೆ ಆಗಿರ್ಬೋದು, ಉಗ್ರವಾದ ಹೋರಾಟಗಳನ್ನ ಕೈಗೊಳ್ಬೋದು. ಯಾವುದೋ ಒಂದು ಚಿಕ್ಕ ಪುಟ್ಟ ಹೋರಾಟ ಮಾಡಿ MLA ಮುಂದೋ, MP ಮುಂದೋ, ಅಥವಾ ಯಾವನೋ ಒಬ್ಬ ಮುಖಂಡ ಮುಂದೋ ನಾನು ದೊಡ್ಡ ಹೋರಾಟಗಾರ, ನಾನು ಸಂಘಟನಾಕಾರ ಅಂತ ತೋರಿಸ್ಕೊಳ್ಳೋದು ಬೇಡ. ಅದರ ನಿಜವಾದ ಹೋರಾಟವನ್ನು ಮಾಡಿ ಅಥವಾ ನಿಜವಾದ ಸಂಘಟನೆಕಾರರನ್ನು ಮಾಡಿ. ಇವತ್ತು ಈ ಹೆಣ್ಣು ಮಗಳ ವಿಚಾರ ಕುರಿತಾಗಿ ಏನು ಈ ಬಸಮ್ಮ ಮತ್ತು ನಾಗಪ್ಪ ಛಲವಾದಿ ಅನ್ನೋ ಹೆಣ್ಣು ಮಗಳಿಗೆ ತುಂಬ ನೋವಾಗುತ್ತೆ ರೀ, ನಿಜವಾಗ್ಲೂ ತುಂಬ ನೋವಾಗುತ್ತೆ, ತುಂಬ ನೋವಾಗುತ್ತೆ. ಅದು ಎಷ್ಟು ನೋವಾಗುತ್ತೆ ಅಂದರೆ, ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ನೋವಾಗುತ್ತೆ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಅತ್ಯಾಚಾರ ಆಗೋದ್ರಿಂದ. ಇದನ್ನು ತಡಿಬೇಕು. ಇದನ್ನು ತಡೆಯೋಕ್ಕೂ ಕೂಡ PMTV Karnataka ಸದಾ 24 ಗಂಟೆ ನಿಮ್ಮ ಜೊತೆಗಿರುತ್ತೆ, ಇಂಥ ಹೋರಾಟಗಾರರ ಪರ ಇರುತ್ತೆ. ತಡಿಬೇಡ, ತಡೆಯೋಣ, ನಾವೆಲ್ಲರೂ ತಡೆಯೋಣ. ಇಲ್ಲ ಅಂದರೆ ನಾಳಿನ ದಿನ ಯಾವ ಸಮಯದಲ್ಲಿ ಏನಾಗುತ್ತೆ ಗೊತ್ತಿಲ್ಲ ಸ್ನೇಹಿತರೆ. ಸೊ ಈ ಕುರಿತಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾತನಾಡಿದರು ಶ್ಯಾಮರಾವ್ ಘಾಟ್ಗೆ ಅವರು. ಖಂಡಿತವಾಗ್ಲೂ ಸ್ನೇಹಿತರೆ, ತುಂಬ ನೋವಾಗುತ್ತೆ. ಈ ವಿಷಯನ ಮತ್ತಷ್ಟು ನಾನು ಇನ್ನೊಂದು ವಿಚಾರ ಚರ್ಚೆಯನ್ನು ಬರ್ತೀನಿ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಏನು ಮಾತನಾಡಿದರು ಶ್ಯಾಮರಾವ್ ಘಾಟ್ಗೆ ಅವರ ನೋಡಿ ಬರೋಣ. ಹಾಗೆ ನಮ್ಮ ಮಾಧ್ಯಮವನ್ನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕೆಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಉದ್ದೇಶಗಳನ್ನು ಏನಾದರೂ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ತೊಂದರೆಗಳಿದ್ದರೂ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ನಂಬರನ್ನು ಕಳಿಸಿ, ನಾವೇ ನೇರವಾಗಿ ನಿಮಗೆ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಯನ್ನು ನಾವು ಬಗೆಹರಿಸೋಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ, ಯಾಕಂದ್ರೆ ಬಹಳ ನೋವಾಗುತ್ತೆ ಇಂಥ ಸುದ್ದಿಗಳನ್ನು ಹೇಳೋಕ್ಕೆ. ಮತ್ತೊಂದು ವಿಷಯ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath, ನಮಸ್ಕಾರ.
ದಲಿತರ ಮೇಲೆ ದೌರ್ಜನ್ಯ, ದಲಿತ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಹೆಚ್ಚುತ್ತಿದ್ದು, ದಲಿತರಿಗೆ ಹಾಗೂ ದಲಿತ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಣೋಶಿ ಗ್ರಾಮದಲ್ಲಿ ಮಾನಪ್ಪ ಶಿವಲಿಂಗಮ್ಮ ಚಲವಾದಿ ಎನ್ನುವರ ಪುತ್ರಿ ಕುಮಾರಿ ಬಸಮ್ಮ, 12 ವರ್ಷದ ಬಾಲಕಿ, ಏಳ್ತು ಓದ್ತಿರ್ತಾಳೆ. ಆ ಬಾಲಿಕೆ ಮೇಲೆ ಅದೇ ಗ್ರಾಮದ ಸವರ್ಣೀಯರು ಸುಮಾರು ಸಂಜೆ 5 ಗಂಟೆಗೆ ಹೋದಂಥ ಹುಡುಗಿ ಬೆಳಿಗ್ಗೆ 9 ಗಂಟೆಗೆ ಶವವಾಗಿ ಕಾಣಿಸ್ತಾಳೆ. ಅಂದ್ರೆ ಈ ಬೆಳಗ್ಗೆ ಸಾಯಂಕಾಲ 5 ಗಂಟೆ ಸುಮಾರು ಕೂಡ ಸ್ವತಂತ್ರವಾಗಿ ತಿರುಗಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಮಹಾತ್ಮ ಗಾಂಧೀಜಿಯವರು ಒಂದು ಕಾಲದಾಗ ಹೇಳಿದರು, ದೇಶಕ್ಕೆ ಸ್ವತಂತ್ರ ಸಿಕ್ಕ ಕೂಡಲೇ ಹೇಳಿದರು, ಇದು ನಿಜವಾದ ಸ್ವಾತಂತ್ರ್ಯ ಅಲ್ಲ. ಯಾವಾಗ ಒಬ್ಬ ಮಹಿಳೆ 12 ಗಂಟೆಗೆ ಮಧ್ಯರಾತ್ರಿಯಲ್ಲಿ ಬೀದಿ ಮೇಲೆ ಸ್ವತಂತ್ರವಾಗಿ ನಡೆದುಕೊಂಡು ಹೋಗಿ ಸುರಕ್ಷಿತವಾಗಿ ಅವ್ರ ಮನೆ ಸೇರ್ತಾಳ, ಅದು ನಿಜವಾದ ಸ್ವಾತಂತ್ರ್ಯ ಅಂತ ಹೇಳಿದ್ರು ಗಾಂಧೀಜಿಯವರು. ಇವತ್ತೇನಾಗ್ತಾ ಇದೆ? ಇವತ್ತು ನಿಜವಾಗಿಯೂ ಅಮಾಯಕರಿಗೆ, ಅಬಲೆಯರಿಗೆ ಸ್ವಾತಂತ್ರ್ಯ ಇಲ್ಲದಂತಾಗಿದೆ.
ಆ ಗ್ರಾಮದಲ್ಲಿ ಇರುವುದು ಒಂದೇ ಒಂದು ದಲಿತ ಕುಟುಂಬದ ಮನೆ. ಈ ಘಟನೆಯಿಂದ ಅವರು ಭಾಳಷ್ಟು ಭಯಭೀತರಾಗಿದ್ದಾರೆ. ಅವರು ಕಂಪ್ಲೇಂಟ್ ಕೊಟ್ಟು ಸಾಕ್ಷಿ ಹೇಳೋಕ್ಕೂ ಕೂಡ ಹೆದರಾಗ್ತಾರೆ. ನಾನು ಈ ಘಟನೆ 13ನೇ ತಾರೀಕಾಗಿದೆ. 15ನೇ ತಾರೀಕು ನಾನು 15 ಅಲ್ಲ 16, 13 ಘಟನೆ ಆಗ್ಯದ, 14 ಗೊತ್ತಾಗ್ಯದ. 14 ನಾನು ಭೇಟಿ ಕೊಟ್ಟೆ ಅಲ್ಲಿ ಬಾಗಲಕೋಟೆ DSS ಜಿಲ್ಲಾ ಸಮಿತಿಯವರು ಹಾಗೂ ವಿಭಾಗೀಯ ಸಂಚಾಲಕರಾದಂಥ ರಾವತ್ ತಳಕೇರಿ ಮತ್ತು ದೇವೇಂದ್ರ ಹಾದಿಮನಿ ಅವರನ್ನು ತಗೊಂಡು ನಾನು ಆ ಗ್ರಾಮಕ್ಕೆ ಭೇಟಿ ಕೊಟ್ಟೆ. ಪೊಲೀಸ್ ಅಧಿಕಾರಿಗಳು ಕೂಡ ಅವರು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆರೋಪಿಗಳನ್ನು ಇವಾಗ ಮೂರು ಜನರು ವಶಕ್ಕೆ ತಗೊಂಡಾರ. ಅವ್ರು ಯಾರಂತೂ ಇನ್ನೂ ಕಂಡು ಬಂದಿಲ್ಲ ನಮಗೆ. ಈ ಕೊಲೆ ಮತ್ತು ರೇಪ್ ನಡೆದ ಸ್ಥಳ ನಾಗನಗೌಡ, ದ್ಯಾಮಣ್ಣ, ಹೊನ್ನಳ್ಳಿ ಅನ್ನೋರು ಜಮೀನು ಒಳಗೆ. ಮತ್ತು ಆ ಜಮೀನದವ್ರು ಅಷ್ಟು ಸಂಜೆ 5 ಗಂಟೆ ಸುಮಾರು ಮನೆಯ ಜಮೀನದೊಳಗೆ ಇರ್ಲಾಕಿಲ್ಲ. ನಾವು ಇದು ಭಾಳಷ್ಟು ಇದ್ರೊಳಗೆ ಏನೋ ಯಾರ್ಯಾರ ಕೈವಾಡ ಐತೋ ನಮಗೂ ಅರ್ಥ ಆಗ್ತಾ ಇಲ್ಲ. ನಾನು ಭೇಟಿ ಕೊಟ್ಟ ಸಂದರ್ಭದಲ್ಲಿ DYSP Nadgami ಅವರಿದ್ದರು, ಬಸವನ ಬಾಗೇವಾಡಿ DYSP. ನಾನು ಅವ್ರ ಜೊತೆ ಚರ್ಚೆ ಮಾಡಿದೆ, ಅವ್ರಿಗೆ ಒತ್ತಾಯ ಮಾಡಿದೆ, ಆ ಕುಟುಂಬಕ್ಕೆ ನೀವು ರಕ್ಷಣೆ ಕೊಡಬೇಕಂತ ಹೇಳಿದೆ. ಅಲ್ಲಿ ಸ್ಥಳೀಯ ಮಾಧ್ಯಮದವ್ರ ಜೊತೆನೂ ನಾನು ಮಾತಾಡಿದೆ. ಯಾಕಂದ್ರೆ ಅಲ್ಲಿರೋದು ಒಂದೇ ಕುಟುಂಬ. ಮೊದಲು ನೀವು ಅವ್ರ ಮುದ್ದೆ ಬೆಳೆದಾಗ ಎಲ್ಲಿಯಾದರೂ ಒಂದು 100 by 100 site ಕೊಟ್ಟು ಅವ್ರನ್ನಲ್ಲೇ ಶಿಫ್ಟ್ ಮಾಡಬೇಕು. ಮತ್ತು ಆ ಬಾಲಿಕೆ ಕುಟುಂಬಕ್ಕೆ ಪರಿಹಾರವಾಗಿ 25 ಲಕ್ಷ ರೂಪಾಯಿ ಕೊಡಬೇಕು. ಅವ್ರ ಕುಟುಂಬದ ಉಪಜೀವನಕ್ಕಾಗಿ ಸರ್ಕಾರಿ ಜಮೀನು ಒಂದು 4 ಎಕರೆ ಜಮೀನು ಕೊಡಬೇಕು. ಇನ್ನೂ ಹಲವು ಬೇಡಿಕೆಗಳನ್ನು ನಾನು ಆ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ. ಇವು ಇನ್ನೂ ಎಷ್ಟು ಜೀವಗಳು ಬಲಿಯಾಗಬೇಕು? ಸೌಜನ್ಯ ಪ್ರಕರಣವನ್ನು ನೋಡಿದ್ರಿ, ಅಭಿನಯಳ ಪ್ರಕರಣವನ್ನು ನೋಡಿದ್ರಿ, ದಾನಮ್ಮಳ ಪ್ರಕರಣವನ್ನು ನೋಡಿದ್ರಿ, ರೇಣುಕಾಳ ಪ್ರಕರಣವನ್ನು ನೋಡಿದ್ರಿ, ಇವಾಗ ಬಸಮ್ಮ. ಎಷ್ಟು ಮುಗ್ಧ ಜೀವಗಳು ಈ ಕಾಮಪಿಶಾಚಿಗಳಿಗೆ ಬಲಿಯಾಗಬೇಕು. ಈ ರಾಜ್ಯದಲ್ಲಿ, ದೇಶದಲ್ಲಿ ಕಾನೂನು ಐತೋ ಇಲ್ಲ ಅಂತೇಳಿ ನಮಗೆ ನಾವೇ ಒಂದು ಸ್ವಲ್ಪ ವಿಚಾರ ಮಾಡುವಂಥ ಸಂದರ್ಭ ಬಂದದ್ದು. ನಿರ್ಭಯವಾಗಿ ಅವ್ರು ಯಾರ ಹೆದರಿಕೆನೂ ಇಲ್ಲದ, ಭಯ ಇಲ್ಲದ, ಕಾನೂನು ಅಂಜಿಕೆನೂ ಇಲ್ಲದನ ಈ ರೀತಿ ಹೊತ್ತುಕೊಂಡು ದಲಿತ ಮಹಿಳೆಯರನ್ನ ರೇಪ್ ಮಾಡಿ ಕೊಲೆ ಮಾಡ್ತಾರಂದ್ರೆ ಪೊಲೀಸ್ ಇಲಾಖೆ ಏನು ಕೈ ಚೆಲ್ಲಿ ಕೂತದನೋ ಅಥವಾ ಪೊಲೀಸ್ ಇಲಾಖೆ ಹೆದರಿಕೆನ ಈ ಅಪರಾಧಿಗಳಿಗೆ, ಆರೋಪಿಗಳಿಗೆ ಇಲ್ಲೋ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಾನ್ಯ ಸನ್ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರಿಗೆ ನಾನು ಮನವಿ ಮಾಡ್ಕೋತೀನಿ. ನೀವು ಬಿಜಾಪುರ ಜಿಲ್ಲೆಗೆ ದಕ್ಷ ಹಾಗೂ ಪ್ರಾಮಾಣಿಕತೆಗೆ ಹೆಸರುವಾಸಿಯಾದಂಥ ಅಧಿಕಾರಿಗಳನ್ನು ಈ ಕೂಡಲೇ ನೇಮಕ ಮಾಡಿ. ಅಲ್ಲಿ ನಡೆದದ್ದು ಈ ಘಟನೆ ಅಲ್ಲ. ಮೇ 1ನೇ ತಾರೀಕು ಸಿಂದಗಿ ತಾಲೂಕಿನ ಬೆನಟ್ಟಿ ಪಿ ಅನ್ನತಕ್ಕಂಥ ಒಂದು ಗ್ರಾಮದೊಳಗೆ ಮಹಾದೇವಪ್ಪ ಹರಿಜನ್ ಊರ್ ಪೂಜಾರಿ, ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬನಹಟ್ಟಿ ಪಿ ಗ್ರಾಮದ ಮಹಾದೇವಪ್ಪ ಪೂಜಾರಿ ಊರ್ ಹರಿಜನ್ ಅನ್ನೋ ವ್ಯಕ್ತಿ ಕೊಲೆ ಆದ್ರ ಈವರೆಗೂ ತನಿಖೆ ಆಗಿಲ್ಲ, ಅಪರಾಧಿಗಳನ್ನು ಸರಿಯಾಗಿ ಬಂಧಿಸುವಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡಿಲ್ಲ. ಈ ರೀತಿ ಆದ್ರೆ ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರಿಗೆ ರಕ್ಷಣೆ ಎಲ್ಲಿದ ಮತ್ತು ಸ್ವಾತಂತ್ರ್ಯ ಎಲ್ಲಿದ? ನೀವು ಕಳೆದ ಇದು ಘಟನೆಯನ್ನು ನೋಡಿದರೆ ನಮ್ಮ BR Gavai ಅವರು, ಸರ್ವೋಚ್ಚ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದಂಥ BR Gavai ಅವರಿಗೆ ಶೂ ಎಸೆಯುವಂಥ ಪ್ರಕರಣ. ಅದು ಒಬ್ಬ ನ್ಯಾಯವಾದಿ, ಅವರು ಸೀನಿಯರ್ ನ್ಯಾಯವಾದಿ, ಕಾನೂನು ಬದಲು ಸಮಗ್ರ ತಿಳುವಳಿಕೆ ಇರತಕ್ಕಂಥ ವ್ಯಕ್ತಿಗಳು ಮುದ್ದಾಂ ಉದ್ದೇಶಪೂರ್ವಕವಾಗಿ ಈ ರೀತಿ ಮಾಡಿ ಸಂವಿಧಾನಕ್ಕೆ ಅಪಚಾರವೆಸಗತಕ್ಕಂಥ ಕೆಲಸ ಮಾಡೋದನ್ನು ನೋಡ್ತಾ ಇದ್ದಾರೆ. ಈ ದೇಶದೊಳಗೆ ಸಂವಿಧಾನಕ್ಕೆ ರಕ್ಷಣೆ ಐತಿಲ್ಲ ಅನ್ನೋಂಥ ಪರಿಸ್ಥಿತಿ ಇವತ್ತು ನಮ್ಮಲ್ಲಿ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಇದನ್ನೆಲ್ಲ ನೋಡಿದರೆ ಈ ದೇಶದ ಸಂವಿಧಾನ ಕೂಡ ಅಪಾಯ ಸ್ಥಿತಿ ಒಳಗದ. ಈ ದೇಶದ ಸಂವಿಧಾನವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಈ ದೇಶದ ಪ್ರಜ್ಞಾವಂತರು, ವಿಚಾರವಾದಿಗಳು, ಯುವಕರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇವರೆಲ್ಲರ ಮೇಲೆ ಭಾಳಷ್ಟು ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಸಮ್ಮಾಳ ಕುಟುಂಬಕ್ಕೆ ಯಾವುದೇ ಪರಿಸ್ಥಿತಿಯೊಳಗೆ ನ್ಯಾಯ ಸಿಗಬೇಕು, ಅವ್ರ ಕುಟುಂಬಕ್ಕೆ ರಕ್ಷಣೆ ಸಿಗಬೇಕು, ಅವ್ರ ಕುಟುಂಬಕ್ಕೊಂದು ಸರ್ಕಾರಿ ಉದ್ಯೋಗ ಸಿಗಬೇಕು ಅಂಥೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒತ್ತಾಯ ಮಾಡ್ತೀನಿ.
ಈ ಪೊಲೀಸವ್ರು ಏನು ಸೂಚನೆ ಕೊಟ್ಟಾರ ಸರ್ ತಮಗಲ್ಲಿ?
ಹಾಂ.
ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಭೇಟಿ ಕೊಟ್ರು ಅಂತಂದರೆ DYSP ಅವ್ರು ಸಂಬಂಧಪಟ್ಟ ಭೇಟಿ ಕೊಟ್ರು ಅವ್ರು ಏನು ನಿಮ್ಗೆ ಆಶ್ವಾಸನೆ ಕೊಟ್ರಂತೆ?
ಹೌದು. ಹೌದು. ಅವರು DYSP ಅವರು, ನಾವು ನಮಗೆ ಸಸ್ಪೆಕ್ಟ್ ಇದ್ದಂಥ ಆರೋಪಿಗಳನ್ನು ನಾವು ವಶದೊಳಗೆ ತೊಗೊಂಡಿದ್ದೀವಿ, ಅವ್ರ ಹೆಸರುಗಳನ್ನು ಬಹಿರಂಗಪಡಿಸ್ಲಿಕ್ಕೆ ಬರುವುದಿಲ್ಲ, ತನಿಖೆ ಅದ, ನಾವು ಸಾಕ್ಷಿಗಳನ್ನು ಕಲೆಕ್ಟ್ ಹಾಕ್ತಾ ಇದ್ದೀವಿ ಅಂತೇಳಿ ನನಗೆ ಹೇಳಿದರು. ಮತ್ತು ಅವ್ರ ಮಾತು ನನಗೆ ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. DYSP Nandagavi ಅವರು, ಅವರೆಲ್ಲೇ ಅವರಲ್ಲ, ಇಲ್ಲೇ ನಮ್ಮ ತಾಲೂಕದವರು, ಕಲ್ಲಳ್ಳಿ ಗ್ರಾಮದವರು, ನಮ್ಮ ಮೇಲೆ ವಿಶ್ವಾಸ ಇಡ್ರಿ, ನಾನು ಆ ಹುಡುಗಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತಕ್ಕಂಥ ಮಾತು ಕೊಟ್ಟಾರೆ.
ಈ ವಿಚಾರ ಏನಾದರೂ ಸಂಬಂಧಪಟ್ಟ ಆ ಜಿಲ್ಲೆ DC ಏನಾದರೂ ತಾವು ಗಮನಕ್ಕೆ ತಂದಿದ್ರೇನು ಸರ್ ನಿಮ್ಮ ಸಂಘ?
DC ಅವರಿಗೆ, SP ಅವರಿಗೆ ತರಕ್ಕೆ ಪ್ರಯತ್ನ ಮಾಡೀವಿ, ನಿಂಬಾಳ್ಕರ್ ಅವರಿಗೆ.
ಹ್ಞೂ.
DC ಅವರಿಗೆ ನಾವು ನಮ್ಮ ಕನ್ಸರ್ನ್ ಹೆಚ್ಚು ಈ ತನಿಖೆ ಆಗಬೇಕು, ಆರೋಪಿಗಳನ್ನ ಬಂಧಿಸ್ಬೇಕಾದ್ರೆ ಪೊಲೀಸ್ ಇಲಾಖೆನ ನಮ್ಮ ಕನ್ಸರ್ನ್ ಆಗ್ತದೆ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವು ಮಾತಾಡಿದ್ದೀವಿ.
Okay sir.